ಹಲೋ ಸ್ನೇಹಿತರೆ, ಈ ಹಿಂದೆ ನಾವು ಕಳ್ಳತನ ದರೋಡೆಗೆ ಸಂಬಂಧಪಟ್ಟಂತ ಅನೇಕ ರೋಚಕ ಕಥೆಗಳನ್ನ ನಿಮ್ಮ ಮುಂದೆ ಇಟ್ಟಿದ್ವು. ಅದರಂತೆ ಈಗ ಹೇಳೋದಕ್ಕೆ ಹೊರಟಿರೋದು ಕೂಡ ಅತ್ಯಂತ ರೋಚಕವೆನಿಸುವ ಅಂಥದ್ದೇ ಒಂದು ಸತ್ಯ ಸಂಗತಿ. ಯಾವುದೇ ಪೀಠಿಕೆ ಇಲ್ಲದೆ ಸೀದಾ ಘಟನೆಗೆ ಕಾಲಿಡೋಣ ಬನ್ನಿ. ಇದು ನಮ್ಮದೇ ರಾಜ್ಯದಲ್ಲಿ ನಡೆದ ನೈಜ ಘಟನೆ. ಇಡೀ ಪಟ್ಟಣ ನಿದ್ರೆಗೆ ಜಾರಿತ್ತು. ಎಲ್ಲೆಡೆ ಕತ್ತಲು ಮೌನ ಆವರಿಸಿತ್ತು. ಅದೊಂದು ಬ್ಯಾಂಕಿನಿಂದ ಬರೋಬ್ಬರಿ ಐವತ್ತ ಮೂರು ಕೋಟಿ ಮೌಲ್ಯದ ಚಿನ್ನವನ್ನ ಕಳ್ಳತನ ಮಾಡಲಾಗಿತ್ತು. ಆ ದಿನ ಯಾವುದೇ ಗುಂಡು ಹಾರಲಿಲ್ಲ, ಯಾವೊಬ್ಬ ವ್ಯಕ್ತಿಯ ಕಣ್ಣಲ್ಲೂ ಈ ಘಟನೆ ಸೆರೆಯಾಗಲೇ ಇಲ್ಲ. ಆದ್ರೆ ಮುಂಜಾನೆ ಎಂದಿನಂತೆ ಸೂರ್ಯ ಹುಟ್ಟಿ ಜನ ತಮ್ಮ ತಮ್ಮ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಳ್ತಾ ಇರಬೇಕಾದ್ರೆ ಬರ ಸಿಡಿಲಿನಂತೆ ಈ ಕಳ್ಳತನದ ಕತೆ ಅವರನ್ನ ಬಡಿದೆಬ್ಬಿಸಿತ್ತು. ಖದೀಮರು ರಾತ್ರೋರಾತ್ರಿ ಬ್ಯಾಂಕಿಗೆ ನುಗ್ಗಿ ಐವತ್ತ ಮೂರು ಕೋಟಿ ಮೌಲ್ಯದ ಚಿನ್ನವನ್ನ ಕದ್ದು ಲಾಕರ್ನಲ್ಲಿ ಕಪ್ಪು ಗೊಂಬೆಯನ್ನ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮವನ್ನ ಹಚ್ಚಿ ಪೂಜೆ ಮಾಡಿದ್ರು. ಇದು ಇಡೀ ನಗರವನ್ನೇ ಬೆಚ್ಚಿ ಬೀಳಿಸುವಂತೆ ಮಾಡಿತ್ತು. ಬ್ಯಾಂಕಿನ ಸಿಬ್ಬಂದಿ ಮಾಟ ಮಂತ್ರ ಅಂತ ಭಯಪಟ್ರೆ ತನಿಖೆಗೆ ಇಳಿದಿದ್ದ ಪೊಲೀಸ್ನವ್ರಿಗೆ ಖದೀಮರನ್ನ ಹುಡುಕೋದೇ ದೊಡ್ಡ ಸವಾಲಾಗಿತ್ತು. ಖದೀಮರು ತಲೆ ಉಪಯೋಗಿಸಿ ಯಾವುದೇ ಸುಳಿವು ಸಿಗದಂತೆ ಮಾಡಿದ್ರು. ಸಿಸಿಟಿವಿ ಫುಟೇಜ್ ಕಾಣೆಯಾಗಿದ್ವು, ವೈರ್ಗಳನ್ನ ಕತ್ತರಿಸಲಾಗಿತ್ತು. ಕಳ್ಳರು ಬಂದದ್ದು ಹೋದದ್ದ ಸುಳಿವೇ ಇಲ್ಲದಂತೆ ಮಾಡೇ ಬಿಟ್ಟಿದ್ರು. ಆದ್ರೆ ಕಳ್ಳ ಎಷ್ಟೇ ಬುದ್ಧಿ ಉಪಯೋಗಿಸಿದ್ರು ಒಂದಲ್ಲ ಒಂದು ತಪ್ಪು ಮಾಡೇ ಮಾಡ್ತಾನೆ ಎಂಬಂತೆ ಖದೀಮರ ಆ ಒಂದು ಸಣ್ಣ ತಪ್ಪಿನಿಂದ ಇಡೀ ಆಟ ಬಯಲಾಯಿತು. ಅದು ಕೇವಲ ಕಳ್ಳತನವಲ್ಲ, ಚದುರಂಗದ ಆಟವಾಗಿತ್ತು. ಇದೇ ವರ್ಷದ ಮೇ ಇಪ್ಪತ್ತೈದನೇ ತಾರೀಕು ನಡೆದ ಈ ಘಟನೆ ಬಗ್ಗೆ ಒಂದಲ್ಲ ಒಂದು ರೀತಿಯಲ್ಲಿ ನೀವೆಲ್ಲ ತಿಳಿದುಕೊಂಡಿರ್ತೀರಿ. ಆದರೆ ನಾವು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಯದ ಈ ಕಳ್ಳತನದ ಹಿಂದಿನ ಮಾಸ್ಟರ್ ಪ್ಲಾನ್, ಖದೀಮರು ಪೊಲೀಸರಿಗೆ ಸಿಕ್ಕಿಬಿದ್ದ ರೋಚಕ ಕಥೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಿದ್ದೇವೆ. ಕರ್ನಾಟಕದ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮನಗೂಳಿ ಪಟ್ಟಣದಲ್ಲಿರುವ ಕೆನರಾ ಬ್ಯಾಂಕ್ನಲ್ಲಿ ಬರೋಬ್ಬರಿ ಐವತ್ತ ಮೂರು ಕೋಟಿ ಮೌಲ್ಯದ ಚಿನ್ನ ಕಳ್ಳತನವಾಗಿತ್ತು. ಕಳ್ಳತನದ ದಿಕ್ಕು ತಪ್ಪಿಸುವುದಕ್ಕೆ ಖದೀಮರು ಮಾಟ ಮಂತ್ರದ ಬಣ್ಣ ಲೇಪಿಸಿದ್ರು. ಅಂದು ಎರಡ್ ಸಾವಿರದ ಇಪ್ಪತ್ತೈದರ ಮೇ ಇಪ್ಪತ್ತೈದನೇ ತಾರೀಕು ರಾತ್ರಿ ಕೆಲವರಿಗೆ ಬ್ಯಾಂಕಿನ ಒಳಗಿನಿಂದ ವಿಚಿತ್ರ ರೀತಿಯ ಶಬ್ದ ಕೇಳಿಸಿತ್ತು. ಶಬ್ದ ಕಿವಿಗೆ ಬೀಳ್ತಾ ಇದ್ದಂತೆ ಮೊದಲಿಗೆ ಅಲ್ಲಿನ ಜನರಿಗೆ ಏನಾಗ್ತಾ ಇದೆ ಅಂತ ಅರ್ಥ ಆಗಲೇ ಇಲ್ಲ. ಅನಂತರ ಅಲ್ಲಿನ ಜನ ಬ್ಯಾಂಕ್ ಸಿಬ್ಬಂದಿಗೆ ಕರೆ ಮಾಡಿ ಘಟನೆ ಬಗ್ಗೆ ಮಾಹಿತಿ ನೀಡಿದ್ರು. ಕೆಲವು ಉದ್ಯೋಗಿಗಳು ತಕ್ಷಣ ಬ್ಯಾಂಕಿನತ್ತ ದೌಡಾಯಿಸಿ ಬ್ಯಾಂಕಿನ ಮುಖ್ಯ ದ್ವಾರ ತೆರೆಯೋದಕ್ಕೆ ಮುಂದಾದ್ರು. ಆದರೆ ಖದೀಮರು ಈಗಾಗಲೇ ಮುಖ್ಯ ದ್ವಾರವನ್ನ ಮುರಿದದ್ದು ಕಂಡು ಬಂದಿತ್ತು. ಸಿಬ್ಬಂದಿ ಒಳಗೆ ಹೋದಾಗ ವಸ್ತುಗಳು ಅಲ್ಲಲ್ಲಿ ಚೆಲ್ಲಾ ಪಿಲ್ಲಿಯಾಗಿ ಬಿದ್ದಿದ್ವು. ವಾಲ್ಟ್ ಕೋಣೆಗೆ ಹೋದಾಗ ಲಾಕರ್ ಬಾಕ್ಸ್ ತೆರೆದಿತ್ತು. ಅದ್ರಲ್ಲಿ ಇರಿಸಲಾಗಿದ್ದ ಎಲ್ಲ ಚಿನ್ನ ಕಾಣೆಯಾಗಿತ್ತು. ಈ ಸಣ್ಣ ನಗರದಲ್ಲಿ ಇಷ್ಟು ದೊಡ್ಡ ಕಳ್ಳತನ ನಡೆದಿರೋದು ಇದೇ ಮೊದಲು. ಇದು ಸಣ್ಣ ಕಳ್ಳತನವಾಗಿರಲಿಲ್ಲ. ಬ್ಯಾಂಕ್ ಸಿಬ್ಬಂದಿ ತಕ್ಷಣವೇ ಪೊಲೀಸ್ನವ್ರಿಗೆ ಮಾಹಿತಿ ನೀಡಿದ್ರು. ಪೊಲೀಸರ ತಂಡ ಬ್ಯಾಂಕ್ ತಲುಪಿ ವಾಲ್ಟ್ ಕೋಣೆಗೆ ಹೋದಾಗ ಒಂದು ಲಾಕರ್ ಬಾಕ್ಸ್ ಮಾತ್ರ ತೆರೆದಿರೋದನ್ನ ಕಂಡ್ರು.
ಆದರೆ ಇತರ ಎಲ್ಲ ಲಾಕರ್ ಬಾಕ್ಸ್ಗಳು ಸಂಪೂರ್ಣವಾಗಿ ಸುರಕ್ಷಿತವಾಗಿದ್ವು. ಆದ್ದರಿಂದ ಮೊದಲಿಗೆ ಕೇವಲ ಒಂದು ಲಾಕರ್ ಬಾಕ್ಸ್ ಮಾತ್ರ ಕಳ್ಳತನವಾಗಿದೆ ಅಂತ ಪೊಲೀಸ್ನವರು ನಿಟ್ಟುಸಿರನ್ನ ಬಿಡುವಷ್ಟರಲ್ಲಿ ಅಲ್ಲಿಯ ಸಿಬ್ಬಂದಿ ಆ ಒಂದು ಲಾಕರ್ ಬಾಕ್ಸ್ನಲ್ಲಿ ಸುಮಾರು ಐವತ್ತ ಮೂರು ಕೋಟಿ ಮೌಲ್ಯದ ಚಿನ್ನವಿತ್ತು ಅಂತ ಹೇಳಿದಾಗ ಪೊಲೀಸ್ನವ್ರಿಗೆ ಶಾಕ್ ಆಗೋಯ್ತು. ಇದು ಕರ್ನಾಟಕದ ಇತಿಹಾಸದಲ್ಲಿಯೇ ಅತ್ಯಂತ ದೊಡ್ಡ ಬ್ಯಾಂಕ್ ಕಳ್ಳತನ ಆಗಿದೆ ಅಂತ ಭಾವಿಸಲಾಯಿತು. ಇನ್ನು ಈ ಘಟನೆ ಬಳಿಕ ಪೊಲೀಸ್ನವರು ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಬಹಳ ದೊಡ್ಡ ಮಟ್ಟದಲ್ಲಿ ತನಿಖೆಯನ್ನ ಪ್ರಾರಂಭ ಮಾಡ್ತಾರೆ. ಈ ಸುದ್ದಿ ಮಾಧ್ಯಮಗಳಲ್ಲಿಯೂ ಕೂಡ ವೈರಲ್ ಆಗುತ್ತೆ. ಪೊಲೀಸ್ನವರು ಎಂಟು ತಂಡಗಳನ್ನು ರಚಿಸಿ ಒಂದು ತಂಡಕ್ಕೆ ಸಿಸಿಟಿವಿ ದೃಶ್ಯಗಳ ಪರಿಶೀಲನೆ, ಎರಡನೇ ತಂಡಕ್ಕೆ ಬ್ಯಾಂಕ್ ನೌಕರರ ವಿಚಾರಣೆ, ಮೂರನೇ ತಂಡಕ್ಕೆ ಹಿಂದಿನ ಬ್ಯಾಂಕ್ ದರೋಡೆ ಪ್ರಕರಣ ಅಪರಾಧಿಗಳಿಂದ ವಿಚಾರಣೆ ನಡೆಸಿ ಮಾಹಿತಿಯನ್ನ ಕಲೆ ಹಾಕೋದಾಗಿತ್ತು. ಹೀಗೆ ಪ್ರತಿ ತಂಡಗಳಿಗೆ ಕೆಲಸವನ್ನ ನೀಡಿ ಪ್ರಕರಣವನ್ನ ಭೇದಿಸುವುದಕ್ಕೆ ಮುಂದಾಗ್ತಾರೆ. ಹತ್ತಿರದ ಮೊಬೈಲ್ ಟವರ್ಗಳ ಡೇಟಾ ಸಂಗ್ರಹಿಸಿ ಪರಿಶೀಲನೆ ನಡೆಸ್ತಾರೆ. ಆದರೆ ಇಷ್ಟೆಲ್ಲ ಪ್ರಯತ್ನದ ಹೊರತಾಗಿಯೂ ಯಾವುದೇ ಸುಳಿವು ಪೊಲೀಸ್ನವರಿಗೆ ಸಿಗೋದೇ ಇಲ್ಲ. ಚಾಲಾಕಿ ಖದೀಮರು ಕ್ಯಾಮೆರಾಗಳು ಎಲ್ಲಿವೆ ಮತ್ತು ಅವುಗಳನ್ನು ಹೆಂಗೆ ನಿಷ್ಕ್ರಿಯಗೊಳಿಸಬೇಕು ಎಂಬುದನ್ನೆಲ್ಲ ಮೊದಲೇ ತಿಳಿದುಕೊಂಡೇ ಬಹಳ ಪ್ಲಾನ್ಡ್ ಆಗಿ ಕಳ್ಳತನ ಮಾಡಿದ್ರು. ಹೀಗಾಗಿ ಬ್ಯಾಂಕ್ ಒಳಗಿನ ಸಿಸಿ ಕ್ಯಾಮೆರಾಗಳಿಂದ ಏನು ಸಿಗೋದಿಲ್ಲ ಅಂತ ಅರಿತ ಪೊಲೀಸ್ನವರು ಸುತ್ತಮುತ್ತಲಿನ ಸಿಸಿಟಿವಿ ಕ್ಯಾಮೆರಾಗಳು, ಕರೆ ವಿವರಗಳ ದಾಖಲೆಗಳನ್ನ ವಿಶ್ಲೇಷಿಸಲಾರಂಭಿಸಿದ್ರು. ಇಷ್ಟೆಲ್ಲ ತನಿಖೆ ಕೈಗೊಂಡ್ರು ಯಾವುದೇ ಸುಳಿವು ಸಿಗ್ತಾ ಇಲ್ಲ ಅಂತ ಇನ್ನೇನು ಕೈ ಚೆಲ್ಲುವಾಗ ಪೊಲೀಸ್ನವರಿಗೆ ಸಿಕ್ಕಿದ್ದೊಂದು ದೊಡ್ಡ ಸುಳಿವು. ಬ್ಯಾಂಕ್ನಿಂದ ಸ್ವಲ್ಪ ದೂರದಲ್ಲಿರುವ ಪಾರ್ಕಿಂಗ್ನಲ್ಲಿ ಅನುಮಾನಾಸ್ಪದ ಕಾರು ಕಂಡುಬರುತ್ತೆ. ಕಳ್ಳತನಕ್ಕೆ ಎರಡು ಗಂಟೆಗಳ ಮೊದಲು ಆ ಕಾರು ಅಲ್ಲೇ ಇತ್ತು ಮತ್ತು ಕಳ್ಳತನವಾದ ಎರಡು ಗಂಟೆಗಳ ನಂತರ ಅದೇ ಸ್ಥಳಕ್ಕೆ ಆ ಕಾರು ಹಿಂತಿರುಗಿದೆ ಎಂಬುದನ್ನು ಪೊಲೀಸ್ನವರು ಡೀಪ್ ಅಬ್ಸರ್ವೇಷನ್ ಮೂಲಕ ಕಂಡುಕೊಳ್ತಾರೆ. ಅನೇಕ ಬಾರಿ ಅಪರಾಧಿಗಳು ತಮ್ಮನ್ನ ಯಾರಾದರೂ ಹಿಂಬಾಲಿಸ್ತಾ ಇದ್ದಾರೆ ಅನ್ನುವಂಥ ಭಯದಿಂದ ಈ ರೀತಿ ಕಾರನ್ನ ಬದಲಾಯಿಸೋದು ಹಾಗೂ ಕಳ್ಳತನ ಮಾಡಿದ ನಂತರ ಒಂದು ಕಡೆ ಸೇರುವ ಬಗ್ಗೆ ಪ್ಲಾನ್ ಮಾಡ್ತಾರೆ. ಇದು ಖಾತ್ರಿ ಆಗ್ತಾ ಇದ್ದಂತೆ ಪೊಲೀಸ್ನವರು ಸಿಸಿಟಿವಿ ದೃಶ್ಯಾವಳಿಗಳನ್ನ ಝೂಮ್ ಮಾಡಿ ಕಾರಿನ ಸಂಖ್ಯೆಯನ್ನ ಪತ್ತೆ ಹಚ್ಚುತ್ತಾರೆ. ಆ ಕಾರು ವಿಜಯ್ ಕುಮಾರ್ ಎಂಬುವರ ಹೆಸರಿನಲ್ಲಿರೋದು ತಿಳಿಯುತ್ತೆ. ಅದರ ವಿವರಗಳನ್ನ ಹೊರತೆಗೆದಾಗ ಅವರು ಅದೇ ಬ್ಯಾಂಕ್ನಲ್ಲಿ ಈ ಹಿಂದೆ ಆ ಶಾಖೆಯ ವ್ಯವಸ್ಥಾಪಕರಾಗಿದ್ರು ಎಂಬ ರೋಚಕ ಕಹಾನಿ ಹೊರಬೀಳುತ್ತೆ. ಆದರೆ ಅವರನ್ನ ಹದಿನೇಳು ಹದಿನೆಂಟು ದಿನಗಳ ಹಿಂದೆ ಬೇರೆ ಬ್ಯಾಂಕ್ಗೆ ವರ್ಗಾಯಿಸಲಾಗಿತ್ತು. ಈ ವಿಚಾರ ತಿಳಿತಾ ಇದ್ದಂತೆ ಪೊಲೀಸ್ನವರಿಗೆ ಅನುಮಾನಗಳು ಹೆಚ್ಚಾದವು. ವರ್ಗಾವಣೆಗೊಂಡ ಮ್ಯಾನೇಜರ್ ರಾತ್ರಿ ವೇಳೆ ಬ್ಯಾಂಕಿನ ಹತ್ತಿರ ಕಾರನ್ನ ಪಾರ್ಕಿಂಗ್ ಮಾಡಿದ್ದು ಯಾಕೆ, ಆ ವ್ಯಕ್ತಿ ಯಾಕೆ ಬಂದಿದ್ದ ಎಂಬ ಬಗ್ಗೆ ಅನುಮಾನಗಳು ಹುಟ್ಟುಕೊಳ್ತಾವೆ. ಪೊಲೀಸ್ನವರು ವಿಜಯ್ ಕುಮಾರ್ ಅವರನ್ನ ಪತ್ತೆ ಹಚ್ಚಿ ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾರೆ. ಬಹಳಷ್ಟು ವಿಚಾರಣೆ ಬಳಿಕ ಕೊನೆಗೂ ಆತ ಬ್ಯಾಂಕ್ ದರೋಡೆಯಲ್ಲಿ ತಾನು ಭಾಗಿಯಾಗಿರುವುದಾಗಿ ತಪ್ಪನ್ನು ಒಪ್ಕೊಳ್ತಾನೆ. ಜೊತೆಗೆ ಇಬ್ಬರ ಹೆಸರನ್ನು ಕಕ್ಕುತ್ತಾನೆ. ಅದುವೇ ಚಂದ್ರಶೇಖರ್ ಮತ್ತು ಸುನೀಲ್. ಇವರಿಬ್ಬರು ಈ ಮೊದಲು ಬ್ಯಾಂಕಿನ ಉದ್ಯೋಗಿಗಳಾಗಿದ್ರು. ನಂತರ ಅವರು ಬ್ಯಾಂಕ್ ಕೆಲಸ ಬಿಟ್ಟು ಪ್ರಾಪರ್ಟಿ ಡೀಲಿಂಗ್ಸ್ ಶುರು ಮಾಡಿಕೊಂಡಿದ್ರು. ಪೊಲೀಸ್ನವರು ಈ ಮೂವರನ್ನ ಬಂಧಿಸಿ ವಿಚಾರಣೆ ಮಾಡಿದಾಗ ಖದೀಮರು ಕೆಲ ಸ್ಥಳಗಳನ್ನ ಪ್ರಸ್ತಾಪಿಸಿದ್ದು, ಖದೀಮರು ಹೇಳಿದ ಸ್ಥಳಗಳ ಮೇಲೆ ಪೊಲೀಸ್ನವರು ದಾಳಿ ನಡೆಸಿ ಹತ್ತು ಪಾಯಿಂಟ್ ಐದು ಕೆಜಿ ಚಿನ್ನವನ್ನ ವಶಪಡಿಸಿಕೊಳ್ತಾರೆ. ಅದರ ಮೌಲ್ಯ ಹನ್ನೊಂದು ಕೋಟಿ ಆಗಿರುತ್ತೆ. ಒಟ್ಟು ಕಳ್ಳತನವಾಗಿದ್ದು ಐವತ್ತ ಮೂರು ಕೋಟಿ.
ಪೊಲೀಸರಿಗೆ ಖದೀಮರ ಪ್ಲಾನ್, ಖದೀಮರು ಯಾಕೆ ಒಂದೇ ಒಂದು ಲಾಕರ್ನ ಟಾರ್ಗೆಟ್ ಮಾಡಿ ಕಳ್ಳತನ ಮಾಡಿದ್ರು ಎಂಬ ಬಗ್ಗೆ ತಿಳಿದುಕೊಳ್ತಾರೆ. ಇನ್ನು ಈ ಕಳ್ಳತನದಲ್ಲಿ ಅತ್ಯಂತ ಆಘಾತಕಾರಿ ಅಂಶವೆಂದರೆ ಖದೀಮರು ಕಳ್ಳತನ ಮಾಡಿದ ನಂತರ ಲಾಕರ್ನಲ್ಲಿ ಕಪ್ಪು ಗೊಂಬೆಯನ್ನ ಇಟ್ಟು ಹೋಗಿದ್ರು. ಅದಕ್ಕೆ ಅರಿಶಿಣ ಮತ್ತು ಕುಂಕುಮ ಹಚ್ಚಿದ್ರು. ತನಿಖೆ ವೇಳೆ ಆರೋಪಿ ವಿಜಯ್ ಕುಮಾರ್ ತನ್ನ ಬಳಿ ಬ್ಯಾಂಕ್ನ ಇಂಟರ್ನಲ್ ಮಾಹಿತಿ ಇತ್ತು ಎಂಬ ಬಗ್ಗೆ ಬಾಯ್ಬಿಟ್ಟಿದ್ದಾನೆ. ಯಾವ ಲಾಕರ್ನಲ್ಲಿ ಎಷ್ಟು ಚಿನ್ನ ಇದೆ, ಸಿಸಿಟಿವಿ ಎಲ್ಲಿ ಅಳವಡಿಸಲಾಗಿದೆ, ವೈರಿಂಗ್ ಎಲ್ಲಿಂದ ಮಾಡಲಾಗುತ್ತೆ ಮುಂತಾದ ಇಡೀ ಬ್ಯಾಂಕಿನ ಆಂತರಿಕ ಮಾಹಿತಿಯನ್ನ ವಿಜಯ್ ಕುಮಾರ್ ತಿಳಿದುಕೊಂಡಿದ್ದ. ಎಲ್ಲವೂ ಮೊದಲೇ ತಿಳಿದುಕೊಂಡಿದ್ದ ವಿಜಯ್ ಕುಮಾರ್ ಯಾರು ಅವನನ್ನ ಅನುಮಾನಿಸದಂತೆ ವರ್ಗಾವಣೆಯ ನಂತರ ದರೋಡೆ ಮಾಡಲೇಬೇಕು ಅಂತ ಪ್ಲಾನ್ ಮಾಡಿಕೊಂಡಿದ್ದ. ಮಾರ್ಚ್ನಲ್ಲಿ ಅವನಿಗೆ ವರ್ಗಾವಣೆಯ ಅಧಿಕೃತ ಸೂಚನೆ ಸಿಕ್ಕೇ ಬಿಟ್ಟಿತ್ತು. ವಿಜಯ್ ಕುಮಾರ್ ಹೊಸ ಶಾಖೆಗೆ ಸೇರಬೇಕಾಗಿತ್ತು ಮತ್ತು ಮೇ ಒಂಬತ್ತನೇ ತಾರೀಕಿನಂದು ಈ ಬ್ಯಾಂಕಿನ ಕೆಲಸವನ್ನ ಬಿಟ್ಟುಕೊಡೋದಕ್ಕಾಗಿತ್ತು. ಈ ವೇಳೆ ವಿಜಯ್ ತನ್ನ ಸ್ನೇಹಿತರನ್ನ ಕರೆದು ಬ್ಯಾಂಕ್ ಕಳ್ಳತನದ ಪ್ಲಾನ್ ಮಾಡ್ತಾನೆ. ಮೊದಲು ಅವರು ಬ್ಯಾಂಕಿನ ಅತಿದೊಡ್ಡ ಲಾಕರ್ನ ನಕಲಿ ಕೀಯನ್ನ ರೆಡಿ ಮಾಡಿಸಿ ನಂತರ ಅದನ್ನೊಮ್ಮೆ ಚೆಕ್ ಮಾಡಿಸಿಕೊಳ್ತಾರೆ. ನಕಲಿ ಕೀ ಮೂಲಕ ಲಾಕರ್ ಓಪನ್ ಆಗ್ತಾ ಇದ್ದಂತೆ ವಿಜಯ್ ತನ್ನ ಸ್ನೇಹಿತರಿಗೆ ನಕಲಿ ಕೀಲಿಯನ್ನ ಕೊಟ್ಟು ಪ್ಲಾನ್ ಹೇಳ್ತಾನೆ. ಬ್ಯಾಂಕ್ನಲ್ಲಿ ಸಿಸಿಟಿವಿ ಕ್ಯಾಮೆರಾ, ಭದ್ರತಾ ವ್ಯವಸ್ಥೆ ಇತ್ಯಾದಿ ವಿವರಗಳನ್ನು ತಿಳಿದಿದ್ದ ವಿಜಯ್ ಹಾಗೂ ಆತನ ಸ್ನೇಹಿತರು ಬ್ಯಾಂಕ್ ಕಳ್ಳತನ ಮಾಡುವ ಮೊದಲು ಬ್ಯಾಂಕ್ ದರೋಡೆಗೆ ಸಂಬಂಧಪಟ್ಟ ಚಲನಚಿತ್ರಗಳು ಮತ್ತು ವೆಬ್ ಸರಣಿಗಳನ್ನ ವೀಕ್ಷಿಸುತ್ತಾರೆ. ಅವುಗಳ ಸಹಾಯದಿಂದ ಬ್ಯಾಂಕ್ ಕಳ್ಳತನಕ್ಕೆ ಒಂದೊಳ್ಳೆ ಪ್ಲಾನ್ ರೆಡಿ ಮಾಡಿಕೊಳ್ತಾರೆ. ಬಳಿಕ ಬ್ಯಾಂಕ್ ದರೋಡೆ ಮಾಡಲು ಮೇ ಇಪ್ಪತ್ತೈದರ ದಿನಾಂಕವನ್ನು ನಿಗದಿ ಮಾಡೇ ಬಿಟ್ರು. ಜೊತೆಗೆ ಕದ್ದ ಚಿನ್ನವನ್ನು ಸಾಗಿಸೋದಕ್ಕೆ ಟ್ರಕ್ ಮತ್ತು ಅದರಲ್ಲಿ ಎರಡು ಬೈಕ್ಗಳು ಸಹ ಬಾಡಿಗೆಗೆ ಪಡೆದುಕೊಳ್ತಾರೆ. ಮೊದಲಿಗೆ ಕದ್ದ ಚಿನ್ನವನ್ನ ಟ್ರಕ್ ಮೂಲಕ ಸಾಗಿಸಿ ಒಂದಷ್ಟು ದೂರ ಹೋದ ಬಳಿಕ ಬೈಕ್ ಮೂಲಕ ಚಿನ್ನದೊಂದಿಗೆ ಪರಾರಿಯಾಗಬೇಕು ಅಂತ ಖದೀಮರು ಪ್ಲಾನ್ ಮಾಡಿಕೊಂಡಿದ್ರು. ಮೇ ಇಪ್ಪತ್ತೈದರ ರಾತ್ರಿ ಮೂವರು ಬ್ಯಾಂಕ್ ತಲುಪಿ ಸಿಸಿಟಿವಿ ವೈರ್ಗಳನ್ನು ಕತ್ತರಿಸಿ ವಾಲ್ಟ್ ಬಾಗಿಲು ಒಡೆದು ಐವತ್ತ ಮೂರು ಕೋಟಿ ಮೌಲ್ಯದ ಚಿನ್ನವನ್ನ ಇರಿಸಲಾಗಿದ್ದ ಲಾಕರ್ ಅನ್ನ ನಕಲಿ ಕೀಲಿಯೊಂದಿಗೆ ಓಪನ್ ಮಾಡಿ ಎಲ್ಲ ಚಿನ್ನವನ್ನ ಕದ್ದು ಟ್ರಕ್ನಲ್ಲಿ ಇರಿಸ್ತಾರೆ. ಆದರೆ ಹೊರಡುವ ಮೊದಲು ಆ ಖದೀಮರು ಕಪ್ಪು ಬಣ್ಣದ ಗೊಂಬೆಯನ್ನ ಲಾಕರ್ನಲ್ಲಿ ಇಟ್ಟೇ ಬಿಟ್ಟಿದ್ರು. ಅದರ ಮೇಲೆ ಅರಿಶಿಣ ಕುಂಕುಮವನ್ನ ಹಚ್ಚಿದ್ರು. ಈ ಕಳ್ಳತನ ಕೇವಲ ಹಣಕ್ಕಾಗಿ ಅಲ್ಲ, ಜೊತೆಗೆ ಸಂಪೂರ್ಣ ಯೋಜನೆಯು ಮಾನಸಿಕವಾಗಿ ಜನರನ್ನ ದಿಕ್ಕು ತಪ್ಪಿಸುವ ಪ್ರಭಾವ ಬೀರುವಂತೆ ಮಾಡೋದಕ್ಕೆ ಮಾಡಿದ್ದಂತ ಪ್ಲಾನ್ ಇದಾಗಿತ್ತು. ದರೋಡೆಯನ್ನು ರೂಪಿಸುವುದಕ್ಕೆ ಮೂವರು ಹಲವು ಚಲನಚಿತ್ರಗಳು ಮತ್ತು ವೆಬ್ ಸರಣಿಗಳನ್ನ ವೀಕ್ಷಣೆ ಮಾಡಿದ್ರು. ಆದ್ದರಿಂದ ಅವರ ಯೋಜನೆ ಸಾಕಷ್ಟು ದೃಢವಾಗಿತ್ತು. ಇದರ ಹೊರತಾಗಿಯೂ ಅದರ ತಪ್ಪೊಂದನ್ನ ಮಾಡಿದ್ರು. ದರೋಡೆ ನಡೆದ ಮೂರು ಗಂಟೆಗಳ ನಂತರ ವಿಜಯ್ ಕುಮಾರ್ ಅವರನ್ನ ವಿಚಾರಣೆಗೆ ಒಳಪಡಿಸಿ ತನಿಖೆ ಮಾಡಿ ಅವರ ಕಾರ್ ಬ್ಯಾಂಕ್ ಸುತ್ತಮುತ್ತ ಯಾಕೆ ತಿರುಗ್ತಾ ಇದೆ ಅಂತ ಕೇಳಿದಾಗ ದರೋಡೆ ನಡೆದ ಎರಡು ಗಂಟೆಗಳ ಮೊದಲು ಎಲ್ಲವೂ ಸಾಮಾನ್ಯವಾಗಿಯೇ ಅಥವಾ ಇಲ್ಲವೇ ಅಂತ ಪರಿಶೀಲಿಸುವುದಕ್ಕೆ ಬ್ಯಾಂಕ್ ಸುತ್ತಲೂ ಹೋಗಿದ್ದೆ ಅಂತ ಹೇಳಿಕೆ ನೀಡಿದ್ದ. ವಿಜಯ್ ಕುಮಾರ್ ಕಳ್ಳತನಕ್ಕೂ ಮುನ್ನ ಬ್ಯಾಂಕ್ ಬಳಿ ಬಂದು ಬ್ಯಾಂಕನ್ನ ಮುಚ್ಚಲಾಗಿದೆಯೇ ಮತ್ತು ಸುತ್ತಲೂ ಹೆಚ್ಚು ಜನರಿದ್ದಾರೆಯೇ ಎಂಬ ಬಗ್ಗೆ ಪರಿಶೀಲನೆ ನಡೆಸಿ ನಂತರ ತನ್ನ ಇಬ್ಬರು ಸಹಚರರಿಗೆ ಕಳ್ಳತನ ಮಾಡಲು ಸಿಗ್ನಲ್ ಕೊಟ್ಟಿದ್ದ.
ಆದರೆ ದರೋಡೆಯ ನಂತರ ಅವರು ಮತ್ತೆ ಅಲ್ಲಿಗೆ ಹೋಗಿ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ರು. ಪೊಲೀಸ್ನವರು ಬಂದಿದ್ದಾರೆಯೇ, ಜನರು ದರೋಡೆಯ ಬಗ್ಗೆ ತಿಳಿದುಕೊಂಡಿದ್ದಾರೆಯೇ ಅಥವಾ ಇಲ್ಲವಾ ಹೀಗಂತ ಪರಿಶೀಲಿಸುವುದಕ್ಕೆ ಖದೀಮರು bank ಬಳಿ ಹೋಗಿದ್ರು. ಕತ್ತಲೆ ಇರೋದ್ರಿಂದ ಬಹುಶಃ ಸಿಸಿಟಿವಿ ಕ್ಯಾಮೆರಾದಲ್ಲಿ ನಾವು ಗೋಚರಿಸೋದಿಲ್ಲ ಅಂತ ತಪ್ಪು ಗ್ರಹಿಕೆಯಿಂದ ಖದೀಮರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ್ರು. ಆದ್ರೆ ಖದೀಮರ ಕಾರು ಕ್ಯಾಮೆರಾದಲ್ಲಿ ಸ್ಪಷ್ಟವಾಗಿ ಸೆರೆಯಾಗಿತ್ತು. ಇನ್ನು ತನಿಖೆ ವೇಳೆ ಪೊಲೀಸ್ನವರು ಖದೀಮರಿಗೆ ಚಿನ್ನವನ್ನ ಕದ್ದ ನಂತರ ಅರಿಶಿಣ ಕುಂಕುಮವನ್ನ ಹಚ್ಚಿ ಗೊಂಬೆಯನ್ನ ವಾರ್ ರೂಮ್ನಲ್ಲಿ ಇಟ್ಟರು. ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರು. ಇದಕ್ಕೆ ಖದೀಮರು ನೀಡಿದ ಉತ್ತರ ಏನು ಗೊತ್ತಾ? ಭಾರತದ ಹಳೆಯ bank ದರೋಡೆ ಪ್ರಕರಣವನ್ನ ಅಧ್ಯಯನ ಮಾಡಿದ್ದೆವು. ಕೇರಳ ಮತ್ತು ತಮಿಳುನಾಡಿನ ಕೆಲವು ಪ್ರಕರಣಗಳಲ್ಲಿ ದರೋಡೆಯ ನಂತರ ಮಾಟ ಮಂತ್ರದಂತಹ ವಸ್ತುಗಳನ್ನ ಕ್ರೈಮ್ ಸೀನ್ ಜಾಗದಲ್ಲಿ ಬಿಡಲಾಗಿತ್ತು. ಅದೇ ರೀತಿ ನಾವು ಮಾಡಿದ್ವಿ ಅಂತ ವಿಜಯ್ ಕುಮಾರ್ ತಮ್ಮ ಮಾಟ ಮಂತ್ರದ ಮಾಸ್ಟರ್ ಪ್ಲಾನ್ ಬಗ್ಗೆ ಖಾಕಿ ಮುಂದೆ ತಪ್ಪೊಪ್ಪಿಕೊಂಡಿದ್ದ. ಕಳ್ಳತನ ಮಾಡಿದ ನಂತರ ಆ ಜಾಗದಲ್ಲಿ ಗೊಂಬೆ, ಅರಿಶಿಣ, ಕುಂಕುಮದಂತಹ ವಸ್ತುಗಳನ್ನ ಇಟ್ಟರೆ ಅದರಿಂದ ಪೊಲೀಸ್ನವ್ರಿಗೆ ಗೊಂದಲವಾಗುತ್ತೆ, ತನಿಖೆಯ ದಿಕ್ಕು ತಪ್ಪುತ್ತೆ. ಅಷ್ಟೇ ಅಲ್ಲದೆ ಪ್ರಕರಣ ಪತ್ತೆ ಹಚ್ಚಲು ಸಮಯ ಹೆಚ್ಚು ಬೇಕಾಗುತ್ತೆ. ಹೀಗಾಗಿ ಈ ರೀತಿ ಪ್ಲಾನ್ ಮಾಡಿದ್ದಕ್ಕಾಗಿ ಪ್ರಮುಖ ಆರೋಪಿ ವಿಜಯ್ ಕುಮಾರ್ ಬಳಿ ತಪ್ಪೊಪ್ಪಿಕೊಂಡಿದ್ದ. ಇನ್ನು ಕೇರಳ ಮತ್ತು ತಮಿಳುನಾಡಿನಲ್ಲಿ ಈ ರೀತಿಯ ತಂತ್ರ ಬಳಸಿ ಮಾಡಲಾಗಿದ್ದ ಕಳ್ಳತನ ದರೋಡೆ ಪ್ರಕರಣದಲ್ಲಿ ಖದೀಮರನ್ನ ಪೊಲೀಸ್ನವರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ರು. ಅದೇ ರೀತಿ ಇಲ್ಲೂ ಕೂಡ ವಿಜಯ್ ಕುಮಾರ್ ಹಾಗೂ ಆತನ ಸ್ನೇಹಿತರನ್ನ ಬಂಧಿಸುವಲ್ಲಿ ಪೊಲೀಸ್ನವರು ಯಶಸ್ವಿಯಾಗಿದ್ದಾರೆ. ಮತ್ತೊಂದೆಡೆ ಆರಂಭದಲ್ಲಿ ಪೊಲೀಸ್ನವರಿಗೆ ತನಿಖೆ ವೇಳೆ ಗೊಂದಲಗಳಾಗಿದ್ವು. ಹೊರ ರಾಜ್ಯಗಳಲ್ಲಿ ಇಂತಹ ಘಟನೆಗಳು ನಡೆದಿರುವ ಬಗ್ಗೆ ಮಾಹಿತಿ ಇದ್ದ ಹಿನ್ನೆಲೆ ದರೋಡೆಯನ್ನ ತಮಿಳುನಾಡು ಅಥವಾ ಕೇರಳದ ಗ್ಯಾಂಗ್ ಮಾಡಿದೆ ಎಂಬ ಅನುಮಾನ ಪೊಲೀಸ್ನವರಲ್ಲಿ ಹುಟ್ಟುಕೊಂಡಿತ್ತು. ಈ ಅನುಮಾನ ಬರ್ತಾ ಇದ್ದಂತೆ ಪೊಲೀಸ್ನವರು ಮಾಡಿದ ಮೊದಲ ಕೆಲಸವೇ ತಮಿಳುನಾಡು ಮತ್ತು ಕೇರಳ ಪೊಲೀಸ್ನವರನ್ನ ಸಂಪರ್ಕ ಮಾಡಿದ್ದು. ಆದರೆ ಯಾವುದೇ ಪ್ರಯೋಜನವಾಗಲಿಲ್ಲ. ಕೊನೆಗೆ ಖದೀಮರು ಕಾಕಿ ದಾರಿ ತಪ್ಪಿಸುವುದಕ್ಕೆ ಈ ರೀತಿ ತಲೆ ಓಡಿಸಿದ್ದಾರೆ ಅಂತ ಪೊಲೀಸ್ನವರ ಅರಿವಿಗೆ ಬಂದಿತ್ತು. ಈ ಮೂವರು ಖದೀಮರು ಪರ್ಫೆಕ್ಟ್ ಆಗಿ ಪ್ಲಾನ್ ಮಾಡಿ ಸರಿಯಾದ ಸಮಯದಲ್ಲಿ ದರೋಡೆ ಮಾಡಿ ಯಾವುದೇ ಪ್ರತಿವಿರೋಧವಿಲ್ಲದೆ ಯಾರ ಕಣ್ಣಿಗೂ ಬೀಳದೆ bank ದೋಚಿ ಪರಾರಿಯಾಗಿದ್ರು. ಆದ್ರೆ ದರೋಡೆ ನಡೆದ ಮೂರು ಗಂಟೆಗಳ ನಂತರ ವಿಜಯ್ ಕುಮಾರ್ ತನ್ನ ಕಾರನ್ನ ಮತ್ತೆ ಘಟನಾ ಸ್ಥಳಕ್ಕೆ ಹಿಂತಿರುಗಿಸುವ ಮೂಲಕ ತಪ್ಪು ಮಾಡಿಬಿಟ್ಟಿದ್ದ. ಸಿಸಿಟಿವಿಯಲ್ಲಿ ನಂಬರ್ ಪ್ಲೇಟ್ ಸ್ಪಷ್ಟವಾಗಿ ದಾಖಲಾಗಿತ್ತು. ಇದರಿಂದ ಪೊಲೀಸ್ನವರಿಗೆ ಆರೋಪಿಗಳನ್ನ ಪತ್ತೆ ಹಚ್ಚೋದು ಸುಲಭ ಆಯಿತು. ಇಲ್ಲದಿದ್ರೆ ಈ ಪ್ರಕರಣವು ಹೆಚ್ಚು ತಿಂಗಳುಗಳವರೆಗೂ ಮುಂದುವರಿತಾ ಇತ್ತು. ಆದರೆ ಇಲ್ಲಿಯವರೆಗೆ ಐವತ್ತ ಮೂರು ಕೋಟಿ ರೂಪಾಯಿಗಳ ಈ ದರೋಡೆಯಲ್ಲಿ ಕೇವಲ ಹನ್ನೊಂದು ಕೋಟಿ ರೂಪಾಯಿಗಳ ಚಿನ್ನ ಮಾತ್ರ ಪೊಲೀಸ್ನವರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಉಳಿದ ನಲವತ್ತೆರಡು ಕೋಟಿ ರೂಪಾಯಿಗಳ ಚಿನ್ನ ಇನ್ನೂ ಪತ್ತೆಯಾಗಿಲ್ಲ. ಪೊಲೀಸ್ನವರು ಇನ್ನು ತನಿಖೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆರೋಪಿ ಹೇಳಿದ ಸ್ಥಳಗಳಲ್ಲಿ ಚಿನ್ನವನ್ನ ಹುಡುಕಲಾಗ್ತಿದೆ. ಕರ್ನಾಟಕ ಪೊಲೀಸ್ನವರು ಶೀಘ್ರದಲ್ಲೇ ಉಳಿದ ಚಿನ್ನವನ್ನ ವಶಪಡಿಸಿಕೊಳ್ತಾರೆ ಅಂತ ಭಾವಿಸಲಾಗಿದೆ. ಹಾಗಾದ್ರೆ ಸ್ನೇಹಿತರೆ, ಈ ಸ್ಟೋರಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.